ಆರ್ ಎಸ್ ಎಸ್ನ ಎರಡನೇ ಸರಸಂಚಾಲಕ ಎಂ ಎಸ್ ಗೋಲ್ವಾಲ್ಕರ್ ಅವರ We Are Our Nationhood Define ಎಂಬ ಪುಸ್ತಕವನ್ನು ನೀವು ಓದಿದ್ರೆ ಭಾರತದ ಆರ್ಥಿಕತೆಯ ಸೊಂಟ ಮುರಿಯುವುದು ಆರ್ ಎಸ್ ಎಸ್ನ ಮುಖ್ಯ ಉದ್ದೇಶವಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳುವಿರಿ. ಅವರ ಪುಸ್ತಕದಲ್ಲಿ ಮುಖ್ಯವಾದ ವಿಷಯಗಳನ್ನ ಪ್ರಸ್ತಾಪಿಸುತ್ತಾ ಹೀಗನ್ನುತ್ತಾರೆ: ಯಾವಾಗಲೂ ಅಧಿಕಾರದಲ್ಲಿರಲು ದೇಶದ ಶೇಕಡ ತೊಂಬತ್ತೈದು ಭಾಗದಷ್ಟು ಜನರನ್ನು ಆರ್ಥಿಕವಾಗಿ ದಿವಾಳಿ ಮಾಡಿ ತನ್ನ ವಶದಲ್ಲಿ ಇಟ್ಟುಕೊಳ್ಳುವುದು ಅತ್ಯವಶ್ಯಕ ಅಂತ ಗೋಲ್ವಾಲ್ಕರ್ ಪ್ರತಿಪಾದಿಸುತ್ತಾರೆ. ಅಂದರೆ ಶೇಕಡ ತೊಂಬತ್ತೈದು ಭಾಗ ದೇಶದ ಪ್ರಜೆಗಳನ್ನ ಬಡವರನ್ನಾಗಿಯೇ ಇಟ್ಟು ಅವರನ್ನು ಗುಲಾಮರಂತೆ ಪರಿಗಣಿಸಬೇಕು. ಆ ಗುಲಾಮ ಬಡವರನ್ನ ನಾವು ಸರ್ವಶಕ್ತರನ್ನಾಗಿ ಮಾಡುತ್ತೇವೆ ಎನ್ನುವ ಆಶ್ವಾಸನೆಗಳ ಮೂಲಕ ಅಧಿಕಾರವನ್ನ ಶಾಶ್ವತವಾಗಿ ಪಡೆದುಕೊಳ್ಳಬಹುದು ಅನ್ನೋದೇ ಗೋಲ್ವಾಲ್ಕರ್ ಪ್ರತಿಪಾದನೆ. ಡಿಮಾನಿಟೈಸೇಷನ್ ಮಾಡಿ, ಜಿಎಸ್ಟಿ ಹೇರಿಕೆ ಮಾಡಿ, ಸಣ್ಣ ಸಣ್ಣ ಉದ್ಯಮಗಳ ಬಾಗಿಲು ಮುಚ್ಚಿಸುವುದು, ಬ್ಯಾಂಕುಗಳ ವಿಲೀನದ ನೆಪದಲ್ಲಿ ಅವುಗಳನ್ನು ಮುಳುಗಿಸುವುದು, ಎನ್ಪಿಎಗಳು, ಪಿಎಂಸಿಗಳು, ಸರ್ಕಾರಿ ಸಂಸ್ಥೆಗಳನ್ನು ಮಾರಾಟ ಮಾಡುವುದು, ಉದ್ಯೋಗವನ್ನ ಕಡಿತಗೊಳಿಸುವುದು, ಗಲಭೆಗಳನ್ನ ಹುಟ್ಟುಹಾಕಿ ಕೋಟ್ಯಾಂತರ ರೂಪಾಯಿಗಳ ಆಸ್ತಿಪಾಸ್ತಿಗೆ ಹಾನಿ ಮಾಡಿಸುವುದು, ಜನರನ್ನ ಒಡೆಯುವ ಸಿಎಎ, ಎನ್ಆರ್ಸಿ ಕಾಯ್ದೆಗಳು, ಮತಾಂತರ ನಿಷೇಧ ಕಾಯ್ದೆ, ಲವ್ ಜಿಹಾದ್ ನಿಷೇಧ ಕಾಯ್ದೆ, ಗೋಹತ್ಯೆ ನಿಷೇಧ ಕಾಯ್ದೆ ಮುಂತಾದ ಕಾಯ್ದೆಗಳನ್ನ ಹೇರಿ ಸಂವಿಧಾನವನ್ನ ದುರ್ಬಲಗೊಳಿಸುವುದು, ಅಂಬಾನಿಗಾಗಿ ವೊಡಾಫೋನ್ ಸೇರಿದಂತೆ ಅನೇಕ ಕಂಪನಿಗಳನ್ನ ಮುಳುಗುವ ಅನಿವಾರ್ಯತೆಯ ವಾತಾವರಣ ನಿರ್ಮಿಸುವುದು ಇತ್ಯಾದಿಗಳ ಹಿಂದಿರುವ ಪಿತೂರಿಗಳನ್ನ ನೋಡಿದಾಗ ಗೋಲ್ವಾಲ್ಕರ್ ತನ್ನ ಪುಸ್ತಕದಲ್ಲಿ ಬರೆದ ಸಂಗತಿ ನಿಜವೆನ್ನಿಸುತ್ತೆ. ಈ ಒಂದೇ ಒಂದು ಅಜೆಂಡಾದ ಕಾರಣದಿಂದ ಎಷ್ಟೆಲ್ಲ ಅನಾಹುತಗಳಾಗಿವೆ ಗೊತ್ತಾ? ಯುಎನ್ ವರದಿಯ ಪ್ರಕಾರ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸಾವಿರದ ತೊಂಬತ್ತೈದು ಶ್ರೀಮಂತ ಭಾರತೀಯರು ಭಾರತವನ್ನ ತೊರೆದು ವಿದೇಶದಲ್ಲಿ ನೆಲೆಸಿದ್ದಾರೆ. ಇದರಿಂದಾಗಿ ಭಾರತದ ಟ್ರಿಲಿಯನ್ ಕೋಟಿಗಳಷ್ಟು ಆಸ್ತಿಪಾಸ್ತಿ ವಿದೇಶಗಳ ಪಾಲಾಗಿದೆ. ಸರ್ಕಾರದ ಗೋಲ್ವಾಲ್ಕರ್ ನೀತಿಗಳಿಂದಾಗಿ ಅನೇಕ ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ಗಾತ್ರದ ಕೈಗಾರಿಕೋದ್ಯಮಿಗಳು ಬ್ಯಾಂಕ್ಗಳ ಡಿಫಾಲ್ಟರ್ಗಳಾಗಿದ್ದಾರೆ. ಆದರೆ ಇನ್ನೊಂದು ಕಡೆ ಕೆಲವೇ ಕೆಲವು ಕೈಗಾರಿಕೋದ್ಯಮಿಗಳ ಸಂಪತ್ತು ಸಾವಿರಾರು ಪಟ್ಟು ವೃದ್ಧಿಸಿಬಿಟ್ಟಿದೆ. ಸಂಪತ್ತು ಹೆಚ್ಚಿಸಿಕೊಂಡ ಕೈಗಾರಿಕೋದ್ಯಮಿಗಳ ಪಟ್ಟಿಯಲ್ಲಿ ಅಂಬಾನಿ, ಅದಾನಿ, ರಾಮದೇವ್ ಮತ್ತು ಬಿಜೆಪಿಯ ಅನೇಕ ವಿಶೇಷ ವ್ಯಕ್ತಿಗಳಿದ್ದಾರೆಂಬುದು ನಿಮಗೆಲ್ಲ ತಿಳಿದ ವಿಷಯವೇ ಆಗಿದೆ. ಯಾವ ಉದ್ಯಮಿಗಳು ಬಿಜೆಪಿಯವರ ಮಾತು ಕೇಳುವುದಿಲ್ಲವೋ ಅವರನ್ನ ಭಾರತದಿಂದ ಹೊರಹೋಗುವಂತ ವಾತಾವರಣ ಸೃಷ್ಟಿಸಲಾಗ್ತಿದೆ ಅಥವಾ ಅವರನ್ನ ದಿವಾಳಿಯಾಗಿಸಲಾಗ್ತಿದೆ. ದೇಶದ ಆರ್ಥಿಕತೆ ಈ ಪ್ರಮಾಣದಲ್ಲಿ ಮುಳುಗ್ತಿದ್ರು ಸರ್ಕಾರ ನಿಶ್ಚಿಂತೆಯಿಂದ ಇರೋದನ್ನು ನೋಡಿದ್ರೆ ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಅಂತ ಅರ್ಥ ಮಾಡಿಕೊಳ್ಬಹುದು. ಈ ಎಲ್ಲ ಸಂಗತಿಗಳನ್ನ ಒಟ್ಟಾಗಿ ನೋಡಿದ್ರೆ ಈ ದೇಶವನ್ನ ದುರ್ಬಲಗೊಳಿಸಿ ಅದನ್ನು ಹಾಳು ಮಾಡುತ್ತಿರುವುದು ಅದೇ ಗೋಲ್ವಾಲ್ಕರ್ ನಿಯಮ.
ಅಲ್ಲದೆ ಗೋಲ್ವಾಲ್ಕರ್ ಮುಂದುವರೆದು ತನ್ನ ಪುಸ್ತಕದಲ್ಲಿ ಬರೀತಾರೆ, ಒಂದು ಉತ್ತಮ ಆಡಳಿತವು ತನ್ನ ರಾಜ್ಯದ ಜನರ ಆದಾಯ ಎಲ್ಲಾ ಕಾಲಕ್ಕೂ ಕನಿಷ್ಠ ಮಟ್ಟದಲ್ಲಿರುವಂತೆ ನೋಡ್ಕೊಳ್ಬೇಕು. ದೇಶದಲ್ಲಿ ಶ್ರೀಮಂತ ನಾಗರಿಕರ ಸಂಖ್ಯೆ ವೃದ್ಧಿಸಿದ್ರೆ ಅವರನ್ನ ನಿಯಂತ್ರಿಸೋದು ತುಂಬಾ ಕಷ್ಟಕರ. ಆದ್ದರಿಂದ ಸರ್ಕಾರ ನಡೆಸುವವರಿಗೆ ನಿಷ್ಠರಾಗಿರುವ ಆಯ್ದ ಕೆಲವೇ ಕೆಲವು ಬೆರಳೆಣಿಕೆಯ ಜನರ ಕೈಯಲ್ಲಿ ಸಂಪತ್ತು ಕೇಂದ್ರೀಕೃತವಾಗಿರುವಂತೆ ನೋಡ್ಕೊಳ್ಬೇಕು ಅಂತ ಬರೆದಿದ್ದಾರೆ. ಗೋಲ್ವಾಲ್ಕರ್ ತನ್ನ ಪುಸ್ತಕದಲ್ಲಿ ಪ್ರಸ್ತಾಪಿಸಿದ ಸಂಗತಿಗಳನ್ನ ಜ್ಞಾಪಿಸಿಕೊಂಡು ಇಂದಿನ ಸರ್ಕಾರದ ಆರ್ಥಿಕ ನೀತಿಗಳನ್ನ ಒಮ್ಮೆ ಅವಲೋಕಿಸಿರಿ. ಸರ್ಕಾರದ ನಿಯಂತ್ರಣ ಯಾರ ಕೈಯಲ್ಲಿದೆ ಅನ್ನೋ ಸಂಗತಿ ನಿಮ್ಗೆ ಅರ್ಥವಾಗುತ್ತೆ. ಇದರ ನಡುವೆ ಮಧ್ಯಪ್ರದೇಶ ಬಾಲಘಾಟ್ ಬ್ರಾಹ್ಮಣ ಸಮಾಜ ದೇಶದಲ್ಲಿ ಅಂಬೇಡ್ಕರ್ ತತ್ವ ಬೆಳೆಯಲು ಬಿಟ್ರೆ ಬ್ರಾಹ್ಮಣ್ಯ ಅಥವಾ ವೈದಿಕ ಧರ್ಮ ನಾಶವಾಗುತ್ತೆ, ಆ ಮೂಲಕ ಡಾಕ್ಟರ್ ಹೆಡ್ಗೇವಾರ್ ಗೋಲ್ವಾಲ್ಕರ್ ಹೆಸರು ಉಳಿಯೋದಿಲ್ಲ ಅಂತ ಹೇಳಿಕೆ ಬಿಡುಗಡೆ ಮಾಡಿದ್ದನ್ನ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ನಾಲ್ಕರ ಲಂಕೇಶ್ ಪತ್ರಿಕೆ ಪ್ರಕಟಿಸಿದೆ. ಮೇಲಿನ ಸಂಗತಿಯ ಗೋಲ್ವಾಲ್ಕರ್ ಅವರ ಚಿಂತನೆಗಳನ್ನ ನೀವು ಓದ್ಬೇಕೆಂದ್ರೆ We Are Our Nationhood Define ಕೃತಿ ಏಳನೇ ಆವೃತ್ತಿಯ ಪುಟ ನಲವತ್ತನ್ನ ತೆರೆದು ನೋಡಿ. ನೋಡ್ತಾ ಇರಿ ಸಮ ಸಮಾಜಕ್ಕಾಗಿ ಕನ್ನಡ ಒನ್ ನ್ಯೂಸ್. ನಮಸ್ಕಾರ.